ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆದಮೇಲೆ ನಾನು ಫೇಸ್ ಟು ಫೇಸ್ ವ್ಲಾಗ್ನ ನಾನು ಮಾಡ್ತಾ ಇರೋದು. ಸೊ ತುಂಬ ದಿನ ಆಗಿತ್ತು ಫೇಸ್ ಟು ಫೇಸ್ ವ್ಲಾಗ್ನ ಮಾಡಿದೆ. ಯಾವಾಗ ಮನಿ ಸೇವಿಂಗ್ ಟಿಪ್ಸ್ನ ಮಾಡಬೇಕಾದ್ರೆ, ಅದಾದ ನಂತರ ಯಾವಾಗ ಬ್ಯಾಂಕ್ ಇಶ್ಯೂ, ಪೇಮೆಂಟ್ ವಿಷಯದಲ್ಲಿ ಬ್ಯಾಂಕ್ ಇಶ್ಯೂ ಆದಾಗ ಮಾಡಿದ್ದು. ಅದಾದಮೇಲೆ ಸ್ಯಾರಿ ಆ ಥರ ಆದಾಗ ಮಾಡಿದ್ದಾಗಿತ್ತು. ಸೊ ಅದಾದಮೇಲೆ ಇವಾಗ ಮಾಡ್ತಾಯಿದ್ದೀನಿ. ಸೊ ಹಾಂ ಇಲ್ಲ ಇಲ್ಲ ಆಮೇಲೆ ಮೋಟಿವೇಶನ್ ಒಂದು ವಿಡಿಯೋ ಕೂಡ ಹಾಕಿದ್ದೆ. ಅದಾದಮೇಲೆ ಇದೆ. ಸೊ ತುಂಬ ಮಾತಾಡೋದಿತ್ತು, ಅದಕ್ಕೋಸ್ಕರ ಬಂದೆ. ತುಂಬ ಡೌನ್ ಫೀಲ್ ಆದಾಗ ನನಗೆ ಕ್ಯಾಮ್ರಾನ ಕೈಗೆತ್ಕೊಂಡು ಮಾತಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ನಾನು ದುಡಿಬೇಕು ಅಂತಲೇ ನಾನು ವ್ಲಾಗ್ ಮಾಡಬೇಕು ಅಂತ ನಾನು ಸ್ಟಾರ್ಟ್ ಮಾಡಿದ್ದು ಒಂದಾದರೆ, ಇನ್ನೊಂದು ಒಂದು ನನ್ನ ಒಂದು ಸ್ಟ್ರೆಸ್ನ ಬೂಸ್ಟಪ್ ಮಾಡ್ಕೊಬೇಕು ಅಂತ ನಾನು ಯೂಟ್ಯೂಬ್ ಅನ್ನೋ ಒಂದು ಸ್ಟೇಜ್ಗೆ ಬಂದಿದ್ದಾಗಿತ್ತು. ಸೊ ವ್ಲಾಗ್ ಈ ಒಂದು ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಯೂಟ್ಯೂಬ್ ಅನ್ನೋದು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಬೇಕು ಅನ್ನೋದು ಏನಕ್ಕೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹೀಗೆ ಹಲವಾರು ವೀಡಿಯೋಸ್ನ ಹಾಕ್ತಾ ಹೋಗ್ತೀನಿ, ನಿಮಗೆ ಗೊತ್ತಾಗುತ್ತೆ ಇನ್ಮೇಲೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. So let's start. So ಯಾಕೆ ಇವತ್ತು ಈ ಸಡನ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಆ್ಯಕ್ಚುಲಿ ರ್ಯಾಂಡಮಾಗಿ ವ್ಲಾಗ್ ಮಾಡಿ ಹಾಕೋದು ಅದು ಒಂಥರ. ಸೊ ಈ ಥರ ಫೇಸ್ ಟು ಫೇಸ್ ಕೂತ್ಕೊಂಡು ಮಾತಾಡೋದಾಗಿರ್ಬೋದು. ಆ್ಯಕ್ಚುಲಿ ಫೇಸ್ ಟು ಫೇಸ್ ಕೂತ್ಕೊಂಡು ಮಾತಾಡೋದು ರಿಸ್ಕ್ ಕಮ್ಮಿ, ಎಡಿಟಿಂಗ್ ಇರಲ್ಲ, ಒಂದು ವಾಯ್ಸ್ ಓವರ್ ಇರಲ್ಲ, ಒಂದು ಈಸಿಯಾಗಿ ಏನು ಮಾತಾಡಿರ್ತೀವಿ ಅದನ್ನ ತೆಗೆದು ಹಾಕ್ಬಿಡ್ಬೋದು. ಆದರೆ ಈ ಒಂದು ಸ್ಟೇಜ್ಗೆ ನಾನು ಬರಬೇಕು ಅಂದರೆ ಮಕ್ಕಳನ್ನೆಲ್ಲ ಮಲಗಿಸಿರ್ಬೇಕು, ಮನೆಯೆಲ್ಲ ಕಾಮಾಗಿರಬೇಕು. ಸೊ ಅದು ಈಸಿ, ಯಾಕಂದರೆ ಮಲಗಿದ್ದಾಗ ಡಬ್ ಮಾಡಿಬಿಡ್ಬೋದು ಎಲ್ಲ ಸೈಲೆಂಟ್ ಮಾಡಿ. ಸೊ ಯೂಟ್ಯೂಬ್ ಅನ್ನೋದು ಯಾಕೆ ನನಗೆ ತುಂಬ ಸ್ಟ್ರೆಸ್ನ ರಿಲೀಫ್ ಮಾಡುತ್ತೆ ಅಂತ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ನನಗೆ ಅಂತ ಅಲ್ಲ, ಯಾವುದೇ ಒಂದು ಹೆಣ್ಮಗುಗೆ ಒಂದು ಕೆಲಸ ಅನ್ನೋದು ಎಷ್ಟು ಸ್ಟ್ರೆಸ್ನ ರಿಲೀಫ್ ಮಾಡುತ್ತೆ ಅನ್ನೋದನ್ನ ಹೇಳ್ತೀನಿ ನಾನಿವತ್ತು. ಫಾರ್ ಎಕ್ಸಾಂಪಲ್, ಕೆಲವ್ರಿಗೆ ಅಡುಗೆ ಮಾಡೋದು ಸ್ಟ್ರೆಸ್ ರಿಲೀಫ್ ಮಾಡುತ್ತೆ, ಇನ್ನು ಕೆಲವ್ರಿಗೆ ಡ್ರಾಯಿಂಗ್ ಮಾಡೋದು ಸ್ಟ್ರೆಸ್ ರಿಲೀಫ್ ಮಾಡುತ್ತೆ, ಇನ್ನು ಕೆಲವ್ರಿಗೆ ಡ್ರೈವಿಂಗ್ ಮಾಡೋದು ಸ್ಟ್ರೆಸ್ ರಿಲೀಫ್ ಮಾಡುತ್ತೆ, ಇನ್ನು ಕೆಲವ್ರಿಗೆ ಕುಕ್ಕಿಂಗ್, ಇನ್ನು ಕೆಲವ್ರಿಗೆ ಹಾಗೆ ಹಲವಾರು ರೀತಿ. ಅದೇ ರೀತಿ ನನಗೆ ಯೂಟ್ಯೂಬ್ ವಿಡಿಯೋ ಮಾಡೋದಾಗಿರ್ಬೋದು, ವ್ಲಾಗಿಂಗ್, ಇನ್ಸ್ಟಾಗ್ರಾಮ್ ಪ್ರತಿಯೊಂದನ್ನು ಮಾಡೋದ್ರಿಂದ ನನಗೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಸೊ ಅದೇ ರೀತಿ ಸ್ಟಾಪ್ ಮಾಡಿಬಿಟ್ಟಿದ್ದೆ ವ್ಲಾಗ್ಗಳನ್ನ. ಇನ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಯಾಕೆ ನನಗೆ ಈ ಒಂದು ವ್ಲಾಗ್ಗಳು ಸ್ಟ್ರೆಸ್ ರಿಲೀಫ್ ಮಾಡ್ತಿತ್ತು ಅಂತ ಅನ್ನೋ ಹಾಗಿದ್ರೆ, ಮಕ್ಕಳುಗಳು ಪುಟ್ ಪುಟಾಣಿ ಮಕ್ಕಳುಗಳಿದ್ವು ನನಗೆ. ಆಗ ಹಸ್ಬೆಂಡ್ ಕೂಡ ಅಷ್ಟೇ ಫಾರ್ಮ್ ಹೌಸ್, ಊರಲ್ಲಿ ಫಾರ್ಮ್ ಹೌಸ್ ಕಟ್ತಾಯಿದ್ರು. ಸೊ ಅಲ್ಲಿ ಹೋಗ್ಬಿಡೋರು. ಇಬ್ಬರು ಮಕ್ಕಳನ್ನು ಕಟ್ಕೊಂಡು ನಾನು ಇಬ್ಬರೂ ಮೇಂಟೈನ್ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಆ ಟೈಮಲ್ಲಿ ತುಂಬ ಸ್ಟ್ರೆಸ್ ಫೀಲ್ ಆಗ್ತಾಯಿತ್ತು. ಇಬ್ರಿಗೂ ಜ್ವರ ಬಂದುಬಿಟ್ರೆ ಇಬ್ರಿಗೂ ಬಂದುಬಿಡ್ತಿತ್ತು, ಜೊತೆಗೆ ನನಗೂ ಕೂಡ ಬರ್ತಿತ್ತು. ಸ್ಟ್ರೆಸ್ಗೆ ಏನು ಮಾಡಬೇಕು ಗೊತ್ತಾಗ್ತಾ ಇರಲಿಲ್ಲ, ಕೂಗಾಡ್ತಿರ್ತಿದ್ದೆ. ಸೊ ಅಂಥ ಟೈಮಲ್ಲಿ ಯೂಟ್ಯೂಬ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ನನಗೆ ಎಷ್ಟು ಹೆಲ್ಪ್ ಮಾಡ್ತು ಅಂದರೆ, ಸೊ ಅವರಿಬ್ಬರಿಗೆ ಮಾಡುವಂತಹ ಕೇರ್ನ ನಾನು ಒಂದು ಯೂಟ್ಯೂಬ್ ವೀಡಿಯೋ ಮಾಡಿ ಹಾಕಿದ್ರೆ ವ್ಯೂಸ್ ಬರುತ್ತೆ, ಲೈಕ್ಸ್ ಬರುತ್ತೆ, ಕಮೆಂಟ್ಸ್ ಬರುತ್ತೆ. ಅದನ್ನು ನೋಡಿದ್ರೆ ನಾನು ಕೂಡ ಮೋಟಿವೇಟ್ ಆಗ್ತೀನಿ. ಸೊ ಈ ಒಂದು ಕೇರ್ನ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಕೂಡ ಆಗುತ್ತೆ. ಸೊ ಮಕ್ಕಳನ್ನ ಹೀಗೂ ನೋಡ್ಕೋಬೋದು ಅಂತ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಮೂಲಕ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು ಅಷ್ಟೇ. ಸೊ ದುಡ್ಡು ಬರುತ್ತೆ ಅನ್ನೋದೇ ಒಂದು ಇದರ ಮೂಲ ಒಂದು ಗುರಿ ಆಗಿರಲ್ಲ ಯೂಟ್ಯೂಬ್ ಅನ್ನೋದು. ಎಷ್ಟೋ ಜನ ಹೆಣ್ಮಕ್ಳಿಗೆ, ಎಷ್ಟೋ ಜನ ಅನ್ನೋಕ್ಕಿಂತ ನನಗೆ ಮೇಯ್ನಾಗಿ ದುಡ್ಡು ದುಡಿತೀನಿ ಅಂತ ನಾನು ಯೂಟ್ಯೂಬ್ ಅಲ್ಲ. ಯಾಕಂದರೆ ದುಡ್ಡು ದುಡಿಬೇಕು ಅಂದರೆ ಐದು ವರ್ಷ ಆಗಿತ್ತು ನನಗೆ ಯೂಟ್ಯೂಬಿಗೆ ಈ ಒಂದು ಫೀಲ್ಡ್ಗೆ ಬಂದು ಐದು ವರ್ಷದಿಂದ ಒಂದು ರೂಪಾಯಿ ಬಂದಿರಲಿಲ್ಲ. ಆ್ಯಕ್ಚುಲಿ ಇತ್ತೀಚೆಗೆ ನನಗೆ ಪೇಮೆಂಟ್ ಅನ್ನೋದು ಬಂದಿದ್ದು, ಎರಡು ಪೇಮೆಂಟ್ ಬಂದು ರಿಸೀವ್ ಆಗಿರೋದು ನನಗೆ. ಸೊ ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯೂಟ್ಯೂಬ್ ಅನ್ನ ಯೂಟ್ಯೂಬ್ ಅನ್ನೋದು ನನಗೆ ಒಂದು ಪ್ಯಾಷನ್ನೇ, ನನಗೆ ಅಂತಲ್ಲ ತುಂಬ ಜನಕ್ಕೆ ಪ್ಯಾಷನ್ ಆಗಿದೆ. ಸೊ ನಿಮಗೆಲ್ಲ ಏನೇನು ಪ್ಯಾಷನ್, ಹಾಗೆ ನಿಮಗೆಲ್ಲ ಏನು ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಹೆಣ್ಮಕ್ಳು ಏನಾದರೂ ಒಂದು ಸ್ಟ್ರೆಸ್ ರಿಲೀಫಿಂಗ್ ಫ್ಯಾಕ್ಟರ್ನ ಇಟ್ಕೊಬೇಕು. ಸೊ ನೀವೆಲ್ಲ ಏನೇನು ಇಟ್ಕೊಂಡಿದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ.